IPL season 18ರಲ್ಲಿ RCB ಒಂದು ಪರಿಪೂರ್ಣ ತಂಡವಾಗಿ ಕಾಣಿಸ್ತಾ ಇದೆ. ಬೌಲಿಂಗ್, ಬ್ಯಾಟಿಂಗ್ ಇರ್ಬೋದು, ಫೀಲ್ಡಿಂಗ್ ಇರ್ಬೋದು, ಎಲ್ಲದರಲ್ಲೂ ಸಹ ಒಂದು ರೀತಿಯಲ್ಲಿ ಅದ್ಭುತವಾಗಿ ಪ್ರದರ್ಶನ ನೀಡ್ತಾ ಇದೆ. ಒಂದು ತಂಡವಾಗಿ ಈ ಸತಿ ಆಡ್ತಾ ಇದ್ದು, ಹಾಗಾಗಿ ಒಂದೊಳ್ಳೆ ರಿಸಲ್ಟ್ ಬರ್ತಾ ಇದೆ. ಇನ್ನು RCBಗೆ ಪ್ರತಿ ಸಾರಿ ಒಬ್ಬೊಬ್ಬ ಆಪತ್ ಬಾಂಧವ ಇರ್ತಾರೆ. ಈ ಸತಿ ಬೌಲಿಂಗ್ ವಿಭಾಗದಲ್ಲಿ ಆಪತ್ ಬಾಂಧವ ಅಂದ್ರೆ ಅದು ನಮ್ಮ Yash Dayal. Yash Dayal ಒಂದು ರೀತಿಯಲ್ಲಿ RCBಗೆ ಡೆತ್ ಓವರ್ ನಲ್ಲಿ ಒಬ್ಬ ಆಪತ್ ಬಾಂಧವನಾಗಿ ಕಾಣಿಸ್ತಾ ಇದ್ದಾನೆ. ಮೊನ್ನೆ ಚೆನ್ನೈ ವಿರುದ್ಧದ ಮ್ಯಾಚ್ ನಲ್ಲಿ ಲಾಸ್ಟ್ಗೆ ಬೇಕಾಗಿದ್ದಂತಹ 17 ರನ್ಗಳನ್ನ ಡಿಫೆಂಡ್ ಮಾಡೋ ಮೂಲಕ Yash Dayal RCBಗೆ ಗೆಲುವನ್ನ ತಂದುಕೊಟ್ರು. ನೋಬಾಲ್ ಮಾಡಿ ಸಿಕ್ಸ್ ಹೊಡ್ಸ್ಕೊಂಡ್ರು ಸಹ ನಾನಿದ್ದೀನಿ, ನಾನು ಗೆಲ್ಲಿಸ್ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಕಳೆದ ಒಂದು ಅದ್ಭುತವಾದಂತಹ ಬೌಲಿಂಗ್ ಅನ್ನ ಮಾಡಿದ್ರು. 15 ಬಾಲಿಗೆ 15 ರನ್ ಬೇಕಿತ್ತು 6 ಬಾಲಿಗೆ. ಮೊದಲ ಎರಡು ಎಸೆತದಲ್ಲಿ ಎರಡು ಸಿಂಗಲ್ ತಗೊಂಡ್ಕೊಡ್ತಾರೆ, ಮೂರನೇ ಎಸೆತದಲ್ಲಿ ಧೋನಿ ಔಟ್ ಮಾಡ್ತಾರೆ, ನಾಲ್ಕನೇ ಎಸೆತದಲ್ಲಿ ನೋ ಬಾಲ್ ಮಾಡಿ ಸಿಕ್ಸ್ ಹೊಡ್ಸ್ಕೊತಾರೆ. ಇನ್ನೇನು 3 ಬಾಲಿಗೆ 6 ರನ್ ಬೇಕಾಗಿತ್ತು. ಆ ಟೈಮಲ್ಲಿ Dayal ತಾಳ್ಮೆಯಿಂದ ಆಟವನ್ನು ಆಡ್ತಾರೆ. ಆಟ ಆಡಿ 3 ಎಸೆತದಲ್ಲಿ ಕೇವಲ 3 ರನ್ ನೀಡಿ RCBಗೆ ಗೆಲುವು ತಂದು ಕೊಡ್ತಾರೆ. ಹೀಗಿರ್ಬೇಕಾದ್ರೆ RCBಗೆ ಕಳೆದ ಬಾರಿನೂ ಸಹ 2024ರ IPL ನಲ್ಲೂ ಸಹ ಏನು CSK 17 run ಬೇಕಿತ್ತು ಲಾಸ್ಟ್ ಓವರ್ಲಿ, ಅವಾಗ್ಲೂ ಸಹ Dayal ಅವರು ಡಿಫೆಂಡ್ ಮಾಡ್ತಾರೆ. ಅವಾಗ್ಲೂ ಸಹ ಕ್ರೀಸಲ್ಲಿ ಧೋನಿ ಆಮೇಲೆ ಜಡೇಜಾ ಇದ್ರು. ಈ ಸತಿನೂ ಸಹ ಧೋನಿ ಜಡೇಜಾ ಅವರೇ ಇದ್ರು. ಆ ಲಾಸ್ಟ್ ಸೀಸನ್ ಅಲ್ಲೂ ಸಹ RCBನ ಗೆಲ್ಸಿ ಪ್ಲೇ ಆಫ್ಗೆ ಕರ್ಕೊಂಡು ಹೋಗ್ತಾರೆ. ಈ ಸತಿನೂ ಸಹ RCBನ ಗೆಲ್ಸಿದ್ದಾರೆ. ಇನ್ನು ಕಳೆದ ಒಂದು 2 ಸೀಸನ್ ಆಚೆಗೆ ಹೋದ್ರೆ Yash Dayal ಅವರ ಪರಿಸ್ಥಿತಿ ತುಂಬಾನೇ ಕೆಟ್ಟದಾಗಿತ್ತು. 2023ರಲ್ಲಿ ಗುಜರಾತ್ ಟೈಟನ್ಸ್ ಪರ ಆಡಿದ್ರು. ಆ ಟೈಮಲ್ಲಿ ರಿಂಕು ಸಿಂಗ್ ಅವರ ಬ್ಯಾಟಿಂಗ್ ಅಲ್ಲಿ Yash Dayal ಅವರು 5 ಬಾಲಿಗೆ 5 ಸಿಕ್ಸ್ ಹೊಡ್ಸ್ಕೊಂಡಿರ್ತಾರೆ. ಆ ಟೈಮಲ್ಲಿ ಇವ್ರ ಕೆರಿಯರೇ ಮುಗೀತು, ಇವರ ವೃತ್ತಿ ಜೀವನ ಹಾಳಾಗೋಯ್ತು ಅಂತ ಎಲ್ಲ ಅನ್ಕೊಂಡಿದ್ರು. ಆದ್ರೆ 2024ರಲ್ಲಿ RCB Dayal ಮೇಲೆ ನಂಬಿಕೆ ಇಟ್ಟು ಅವರನ್ನ RCB ಕರ್ಕೊಂಡ್ ಬರ್ತಾರೆ. ಅವಾಗಿಂದ ಅವರ ಅದೃಷ್ಟ ಬದಲಾಗಿದೆ. ವೃತ್ತಿ ಜೀವನದಲ್ಲಿ ಒಂದು ಅದ್ಭುತವಾದಂತಹ ಒಂದು ಪ್ರದರ್ಶನವನ್ನ ನೀಡ್ತಾ ಇದ್ರೆ. ಈ ಸತಿನೂ ಸಹ ಅವ್ರನ್ನ ಮತ್ತೆ ರಿಟೈನ್ ಮಾಡ್ಕೊಂಡು RCB ತನ್ನಲ್ಲಿ ಉಳಿಸ್ಕೊಂಡಿತ್ತು. ಅವ್ರು ಒಳ್ಳೆ ಪ್ರದರ್ಶನ ಇಡ್ತಿದ್ದಾರೆ. RCB management ಇಟ್ಟಂತಹ ನಂಬಿಕೆಯನ್ನ ಉಳಿಸ್ಕೊಂಡಿದ್ದಾರೆ. ಹೀಗಿರ್ಬೇಕಾದ್ರೆ Yash Dayal ಅವರ ಈ ಒಂದು ಪ್ರದರ್ಶನದ ಬಗ್ಗೆ ಅವರ ತಂದೆ ಮಾತಾಡಿದ್ದಾರೆ. ತಂದೆ ಮಾತಾಡಿ ಈ ಎಲ್ಲದಕ್ಕೂ ಕಾರಣ ಏನು, Yash Dayal ಈಗ ಒಂದು ಏನು ಇದಾರಲ್ಲ, ಅದಕ್ಕೆ ಪ್ರಮುಖವಾದ ಕಾರಣ ಬೇರೆ ಯಾರು ಅಲ್ಲ, Virat Kohli ಅಂತ ಹೇಳಿದ್ದಾರೆ. ವಿರಾಟ್ ಕೊಹ್ಲಿಯಿಂದಾಗಿ ನನ್ನ ಮಗ ಇವತ್ತು ಮುಕ್ತವಾಗಿ ಆಡ್ತಾ ಇದ್ದಾನೆ, ತಂಡವನ್ನು ಗೆಲ್ಸ್ಕೊಡೋದ್ರಲ್ಲಿ ಒಂದು ಮೇನ್ ರೋಲ್ ಅನ್ನ ನಿರ್ವಹಿಸ್ತಾ ಇದ್ದಾನೆ. ನನ್ನ ಮಗ RCB ಸೇರಿದಾಗ್ಲಿಂದ Virat Kohli ಅವ್ರ ನನ್ನ ಮಗನ ಜೊತೆಯಲ್ಲಿ ನಿರಂತರವಾಗಿ ಮಾತಾಡ್ತಾ ಇರ್ತಾರೆ. ಕೊಹ್ಲಿ ಆಗಾಗ್ಗೆ Yash Dayal ಅವರನ್ನ ರೂಮ್ ಕರ್ಸ್ಕೊತಿರ್ತಾರೆ. ಇಲ್ಲಾಂದ್ರೆ ಕೆಲವೊಂದ್ಸತಿ Virat Kohli ಅವರೇ Yash Dayal ಅವರ ರೂಮ್ಗೆ ಹೋಗ್ತಾರೆ. ಒಂದಿಷ್ಟು ಟಿಪ್ಸ್ ಗಳನ್ನ ಅವರಿಗೆ ಕೊಡ್ತಾ ಇರ್ತಾರೆ. ಕಷ್ಟಪಟ್ಟು ಕೆಲಸ ಮಾಡು, ಅದನ್ನ ನಿಲ್ಸಕ್ ಹೋಗ್ಬೇಡ, ತಪ್ಪುಗಳು ಮಾಡು, ಆದ್ರೆ ಅವುಗಳಿಂದ ಕಲಿ ಮತ್ತೆ ಮುಂದುವರೆದು ಹೋಗು, ಯಾವುದೇ ಟೈಮಲ್ಲೂ ಸಹ ಧೃತಿಗೆಡಬೇಡ ಅನ್ನೋ ಒಂದು ಸಲಹೆಯನ್ನ ಯಾವಾಗ್ಲೂ Virat Kohli ಅವರು ನೀಡ್ತಾ ಇರ್ತಾರೆ ಅನ್ನೋ ಒಂದು ವಿಚಾರದ ಬಗ್ಗೆ Yash Dayal ತಂದೆ ಹೇಳ್ಕೊಂಡಿದ್ದಾರೆ. ಆ ಮೂಲಕ ನನ್ನ ಮಗನ ಈ ಒಂದು ಸ್ಥಿತಿಗೆ, ಏನು ಈಗ ಒಂದು ಸಕ್ಸಸ್ಫುಲ್ ಜರ್ನಿ ಮಾಡ್ತಾ ಇದ್ದಾನೆ, ಆ ಒಂದು ಸ್ಥಿತಿಗೆ Virat Kohli ಪ್ರಮುಖ ಕಾರಣ ಅನ್ನೋ ಒಂದು ವಿಚಾರವನ್ನ ಸದ್ಯ Yash Dayal ತಂದೆ ಹೇಳ್ಕೊಂಡಿದ್ದಾರೆ. ಸದ್ಯ Yash Dayal ಅವರ ತಂದೆಯ ಮಾತನ್ನ ಕೇಳಿದಂತಹ ಫ್ಯಾನ್ಸ್ಗಳು, RCB ಫ್ಯಾನ್ಸ್ಗಳು, ಕಿಂಗ್ ಕೊಹ್ಲಿ ಅವರ ಫ್ಯಾನ್ಸ್ಗಳು ಕಿಂಗ್ is always king ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.